ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನೆಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಅನಸೂಯ ಪರಗಿ ಆಧಾರಿತ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಂಗೆ TET 2025 ಕ್ಲಾಸನ್ನು ಮಾಡ್ತಾ ಇದ್ದೆ. ಸೊ ಇವತ್ತಿನ ಕ್ಲಾಸಿನಲ್ಲಿ ಕೂಡ ಅದೇ ಒಂದು ಮುಂದುವರಿಯುತ್ತೆ ಅಂತ ಹೇಳಬಹುದು. ಬಹಳಷ್ಟು ಜನ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು ಆ ಒಂದು ವಿಡಿಯೋಕ್ಕೆ. ಸೊ ನಮ್ಮ ಒಂದು TET reference ಪುಸ್ತಕದಲ್ಲಿ ಅನುಸುಯಾ ವಿ ಪರಗಿ ಎಂಬಂಥ ಪುಸ್ತಕದ ರೆಫರೆನ್ಸ್ ಕೊಟ್ಟಿರ್ತಾರೆ. ಬಟ್ ಆ ಒಂದು ಪುಸ್ತಕ ಅವೈಲೇಬಲ್ ಇಲ್ಲದ ಕಾರಣವಾಗಿ ಸೊ ನನ್ನ ಹತ್ರ ಪುಸ್ತಕ ಇದೆ. ಸೊ ಎಷ್ಟಾಗುತ್ತೋ ಅಷ್ಟು ಮಾಹಿತಿಯನ್ನು ಎಕ್ಯುರೇಟಾಗಿ ನಮ್ಗೆ ಎಕ್ಸಾಮಿಗೆ ಏನು ಬೇಕಲ್ಲ ಆ ಒಂದಿಷ್ಟು ಮಾಹಿತಿಯನ್ನು ನಿಮ್ಗೆ ಕೊಡಬೇಕು ಅಂತಂದು ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಸೊ ಮೊನ್ನೆ ಕೂಡ ವೀಡಿಯೋ ಮಾಡಿದ್ದೆ. ಸೊ ಇದು ಸೆಕೆಂಡ್ ವೀಡಿಯೋ ಅಂತ ಹೇಳ್ಬೋದು. ಪ್ರೀವಿಯಸ್ ವೀಡಿಯೋನ ಯಾರು ನೋಡಿಲ್ಲಲ್ಲ ಅದನ್ನು ನೋಡಿ, ನಂತರದಲ್ಲಿ ಇದನ್ನು ನೋಡಿ. ಓಕೆ, ಎಸ್, ಇಲ್ಲಿ ನಾನು ಇವತ್ತೇನು ತೆಗೆದುಕೊಂಡಿದ್ದೇನೆ ಅಂತಂದರೆ ಭಾಷೆಯ ಅರ್ಥ ಮತ್ತು ವ್ಯಾಖ್ಯೆ ಮತ್ತು ಭಾಷೆಯ ಪ್ರಮುಖ ವ್ಯಾಖ್ಯೆಗಳ ಒಂದಿಷ್ಟನ್ನು ತೊಗೊಂಬಂದಿದ್ದೇನೆ ಇಲ್ಲಿ ನಾನು. ಎಸ್, ಇಲ್ಲಿ ಸಾಮಾನ್ಯವಾಗಿ ಜನರು ಆಡುವ ಮಾತು, ಬರೆಯುವ ಬರಹವನ್ನು ಭಾಷೆ ಅಂತ ಕರೀತಾರೆ. ಓಕೆ, ಸಾಮಾನ್ಯವಾಗಿ ಜನರು ಆಡುವ ಮಾತು ಮತ್ತು ಬರೆಯುವ ಬರಹವನ್ನು ಭಾಷೆ ಎಂದು ಕರೆಯುತ್ತೇವೆ. ಭಾಷೆಯ ಬಗೆಗೆ ವೈಜ್ಞಾನಿಕವಾಗಿ ಖಚಿತವಾಗಿ ಹೇಳುವುದು ಸುಲಭವಲ್ಲ. ಈ ಬಗೆಗೆ ಪ್ರಾಚೀನ ಕಾಲದಿಂದಲೂ ವಿದ್ವಾಂಸರು ಅಧ್ಯಯನ ಮಾಡುತ್ತಲೇ ಬಂದಿದ್ದಾರೆ. ಭಾಷೆ ಸ್ವೀಕೃತ ಸಂಕೇತಗಳ ಒಂದು ವ್ಯವಸ್ಥೆ, ವೆರಿ ಇಂಪಾರ್ಟೆಂಟ್ ರೀ ಇದು. ಭಾಷೆಯು ಸ್ವೀಕೃತ ಸಂಕೇತಗಳ ಒಂದು ವ್ಯವಸ್ಥೆಯಾಗಿದೆ. ಭಾವನೆಗಳನ್ನು, ಅನಿಸಿಕೆಗಳನ್ನು ಮತ್ತೊಬ್ಬರಿಗೆ ತಿಳಿಸ್ಲಿಕ್ಕೆ ಬಳಸ್ತಕ್ಕಂಥ ಒಂದು ಸಾಧನವೇ ಭಾಷೆ ಅಂತ ಹೇಳಬಹುದು. ಎಸ್, ಇಲ್ಲಿ ಭಾಷೆ ಅಂತಂದ್ರೆ ಏನು ಅಂತಂದು ಅದರ ಒಂದು ಪದಗಳ ಮೂಲಕನೇ ನೋಡೋಣ ನಾವು ಅಂತಂದು ನೋಡಿದಾಗ ಪದದ ಅರ್ಥವನ್ನು ನೋಡಬೇಕು ಅಂತಂದು ಅಂದ್ಕೊಂಡಾಗ ಭಾಷೆ ಎಂಬ ಪದವು ಸಂಸ್ಕೃತದ ಭಾಷ್ ಎಂಬ ಧಾತುವಿನಿಂದ ಬಂದಿದೆ. ಭಾಷ್ ಎಂಬ ಶಬ್ದ ಮಾತನಾಡು ಅಥವಾ ಮಾತನಾಡು ಎಂಬ ಅರ್ಥವನ್ನು ಇಲ್ಲಿ ಹೊಂದಿದೆ ಅಂತ ಹೇಳಬಹುದು. ಭಾಷೆಯನ್ನು ಮೂರ್ತ ಮತ್ತು ಅಮೂರ್ತ ಎಂದು ಇಲ್ಲಿ ವರ್ಗೀಕರಿಸಲಾಗಿದೆ. ಭಾಷೆಯ ಮೂರ್ತ ರೂಪವೇ ಬರವಣಿಗೆ, ಅಮೂರ್ತ ರೂಪವೇ ಮಾತು ಅಥವಾ ನುಡಿ. ಭಾಷೆಯ ಮೂರ್ತ ರೂಪವೇ ಬರವಣಿಗೆಯಾಗಿದೆ, ಭಾಷೆಯ ಅಮೂರ್ತ ರೂಪವೇ ಮಾತು ಅಥವಾ ನುಡಿಯಾಗಿದೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್, ಇಂಗ್ಲಿಷ್ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವ ಎಂಬ ಪದದಿಂದ ಬಂದಿದೆ ಅಂತ ಹೇಳಬಹುದು. ಇನ್ನು ಲಿಂಗ್ವ ಎಂದರೆ ವೆರಿ ಇಂಪಾರ್ಟೆಂಟ್, ಲಿಂಗ್ವ ಎಂದರೆ ಟಂಗ್ ಎಂದರ್ಥ ಅಥವಾ ನಾಲಿಗೆ ಅಥವಾ ನಾಲಿಗೆಯಿಂದ ಬರುವಂತಹದ್ದೇ ಭಾಷೆಯಾಗಿದೆ ಅಂತ ಹೇಳಬಹುದು. ಇನ್ನು ಮನಸ್ಸಿನ ಭಾವನೆಗಳು ಮತ್ತು ಆಲೋಚನೆಗಳು ನಾಲಿಗೆಯ ಮೂಲಕ ಉಚ್ಚರಿಸಲ್ಪಡ್ತದಾಗಿ ಹೊರಬಂದಾಗ ಅದು ಏನಾಗುತ್ತೆ? ಭಾಷೆ ಆಗುತ್ತೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್, ಈ ಭಾಷೆಯನ್ನು ಕುರಿತು ಮೊದಲು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದ ದಾರ್ಶನಿಕ ಯಾರು ಅಂದರೆ ಪ್ಲೇಟೋ. ವೆರಿ ಇಂಪಾರ್ಟೆಂಟ್, ಕೇಳಬಹುದು ಎಕ್ಸಾಮ್ದಲ್ಲಿ ಪ್ರಶ್ನೆಯನ್ನು. ಭಾಷೆಯನ್ನು ಕುರಿತು ಮೊದಲು ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದ ದಾರ್ಶನಿಕ ಯಾರು ಅಂದರೆ ಪ್ಲೇಟೋ ರೀ. ಹಾಗಂದ್ರೆ ಪ್ಲೇಟೋರವರ ಪ್ರಕಾರ ಭಾಷೆ ಅಂದರೆ ಏನು ಅಂತ ನೋಡಿದಾಗ ಪ್ಲೇಟೋರವರ ಪ್ರಕಾರ ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನವೇ ಭಾಷೆಯಾಗಿದೆ. ಸೊ ಇದೆಲ್ಲ ಮಾಹಿತಿಯು ಅನುಸುಯಾ ವಿ ಪರಗಿ ಪುಸ್ತಕ ಆಧಾರಿತವಾಗಿರ್ತೈತಿ. ತುಂಬ ಇಂಪಾರ್ಟೆಂಟ್ ರೀ. ರೆಫರೆನ್ಸ್ ಪುಸ್ತಕ ಕೂಡ ಇದೆ. ಸೊ ನೋಡಿ, ನೋಟ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕೊನೆವರೆಗೆ ನೋಡಿ ಅಂತಂದು ಹೇಳ್ತಾ, ಎಸ್, ಇಲ್ಲಿ ಪ್ಲೇಟೋರವರ ಪ್ರಕಾರ, ಯಾಕಂದ್ರೆ ಈಗ ಆಲ್ರೆಡಿ ಪ್ರಶ್ನೆನ ಕೇಳಿರ್ತಾರೆ. ಅಂದರೆ ಇಲ್ಲಿ ಭಾಷೆಯ ವ್ಯಾಖ್ಯಾನ ಕುರಿತು ಪ್ರತಿ ವರ್ಷನೂ ಕೂಡ ಒಬ್ಬೊಬ್ಬರ ಬಗ್ಗೆ ಕೇಳ್ತಾ ಇದ್ದಾರೆ. ಇಲ್ಲಿ ಪ್ಲೇಟೋರವರ ಪ್ರಕಾರ ಭಾಷೆ ಎಂದರೆ ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಗೊಳಿಸುವ ಸಾಧನವೇ ಭಾಷೆ ಆಗೈತಿ. ಇನ್ನು ಇದು ಇವರನ್ನು ಹೊರತುಪಡಿಸಿ ಇನ್ನೊಂದಿಷ್ಟು ಇಲ್ಲಿ ವ್ಯಾಖ್ಯೆಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಎಸ್, ಇಲ್ಲಿ ಫಸ್ಟ್ ಒನ್ ಇದೆ ಎಫ್.ಟಿ. ವುಡ್ರವರ ಪ್ರಕಾರ. ಎಫ್.ಟಿ. ವುಡ್ರವರ ಪ್ರಕಾರ ಭಾಷೆಯ ಅಂತಂದ್ರೆ ಏನು ಅಂತ ನೋಡಿದಾಗ, ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ, ನಂತರ ಲಿಖಿತ ರೂಪಗಳು ಮೂಡಿ ಬಂದಿವೆ ಅಂತಂದು ಹೇಳಿದಾರ್ರಿ. ಭಾಷೆಯು ಪ್ರಾಥಮಿಕವಾಗಿ ಮೌಖಿಕ ಕ್ರಿಯೆ, ನಂತರ ಲಿಖಿತ ರೂಪಗಳು ಮೂಡಿ ಬಂದಿವೆ. ಇದು ಎಫ್.ಟಿ. ವುಡ್ರವರ ಪ್ರಕಾರ ಭಾಷೆಯ ಒಂದು ವ್ಯಾಖ್ಯೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಶಿಕ್ಷಣಶಾಸ್ತ್ರದ ಪರಿಭಾಷಿಕ ನಿಘಂಟಿನ ಪ್ರಕಾರ ಭಾಷೆ ಅಂದರೆ ಏನು ಅಂತ ನೋಡಿದಾಗ, ಶಿಕ್ಷಣಶಾಸ್ತ್ರದ ಪರಿಭಾಷಿಕ ನಿಘಂಟಿನ ಪ್ರಕಾರ ನೋಡಿದಾಗ, ಬರಹ ಅಥವಾ ಮಾತಿನ ಸಂಕೇತಗಳ ಮೂಲಕ ಭಾವನೆ, ಸುದ್ದಿ, ಮನೋಭಾವಗಳನ್ನು ತಿಳಿಸಲು ಅಥವಾ ಅರಿತುಕೊಳ್ಳಲು ಬಳಸುವ ಸಾಧನ ಅಥವಾ ಸಂಕೇತಗಳ ಒಂದು ಪದ್ಧತಿಯನ್ನು ಏನಂತಾರ್ರಿ? ಭಾಷೆ ಅಂತಾರೆ. ಇದು ಶಿಕ್ಷಣಶಾಸ್ತ್ರದ ಪರಿಭಾಷಿಕ ನಿಘಂಟಿನ ಪ್ರಕಾರ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಇಸ್ಲರ್ ಅಥವಾ ಐಸ್ಲರ್. ಇಸ್ಲರ್ ಅಥವಾ ಐಸ್ಲರ್ ಅವರ ಪ್ರಕಾರ ಭಾಷೆ ಅಂದರೆ ಏನು ಅಂತ ನೋಡೋಣ. ಆತ್ಮ ಅಥವಾ ಮನಸ್ಸಿನಲ್ಲಿರುವ ಯಾವುದೇ ಪ್ರಾಣಿಯ ಅನುಭವದ ಅಭಿವ್ಯಕ್ತಿಯೇ ಭಾಷೆ ಆಗೈತ್ರಿ. ಆತ್ಮ ಅಥವಾ ಮನಸ್ಸಿನಲ್ಲಿ ಇರ್ತಕ್ಕಂತಹ ಯಾವುದೇ ಪ್ರಾಣಿಯ ಅಥವಾ ಅನುಭವದ ಅಭಿವ್ಯಕ್ತಿಯೇ ಭಾಷೆ ಆಗೈತಿ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಹಮ ನಾಯಕರವರ ಪ್ರಕಾರ ಭಾಷೆ ಸಿದ್ಧವಾಗಿಲ್ಲ ಎಂದರೆ ಭಾಷೆಗಳನ್ನು ಬಳಸುವ ಜನ ಸಿದ್ಧರಾಗಿಲ್ಲ ಎಂದರ್ಥ. ಭಾಷೆ ಸಿದ್ಧವಾಗಿಲ್ಲ ಎಂದರೆ ಭಾಷೆಗಳನ್ನು ಬಳಸುವ ಜನ ಸಿದ್ಧರಾಗಿಲ್ಲ ಎಂದರ್ಥವನ್ನು ಕೊಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಕೋಬ್ರಿಡ್ಜ್ರವರ ಪ್ರಕಾರ, ಕೋಲ್ರಿಡ್ಜ್ರವರ ಪ್ರಕಾರ, ಕೋಲ್ರಿಡ್ಜ್ ಆಗಬೇಕಿತ್ತು, ಒಂದು ಸ್ವಲ್ಪ ಅದು ಮಿಸ್ಟೇಕ್ ಆಗೈತಿ. ಕೋಲ್ರಿಡ್ಜ್ರವರ ಪ್ರಕಾರ ಮಾತೃಭಾಷೆ ವ್ಯಕ್ತಿಯ ಹೃದಯದ ಭಾಷೆಯಾಗಿದೆ. ನೋಡಿ, ಕೋಲ್ರಿಡ್ಜ್ರವರು ಕೊಟ್ಟಂಥ ಒಂದು ಹೇಳಿಕೆ ಪ್ರಕಾರ ಮಾತೃಭಾಷೆ ವ್ಯಕ್ತಿಯ ಹೃದಯದ ಭಾಷೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ರವೀಂದ್ರನಾಥ್ ಟ್ಯಾಗೂರ್ ಅವರ ಪ್ರಕಾರ ಭಾರತವಲ್ಲದೆ ಬೇರಾವ ದೇಶದಲ್ಲಿ ವಿದ್ಯಾರ್ಥಿಯ ಭಾಷೆಗೂ ಶಿಕ್ಷಣದ ಭಾಷೆಗೂ ಈ ಬಗೆಯ ಅಂತರವಿಲ್ಲ. ಭಾರತವಲ್ಲದೆ ಬೇರಾವ ದೇಶದಲ್ಲೂ ವಿದ್ಯಾರ್ಥಿಯ ಭಾಷೆಗೂ ಶಿಕ್ಷಣದ ಭಾಷೆಗೂ ಈ ಬಗೆಯ ಅಂತರವಿಲ್ಲ ಅಂತಂದು ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಇ.ಎಚ್. ಸ್ಟುಡೆವಾಂಟ್ರವರ ಪ್ರಕಾರ. ಇ.ಎಚ್. ಸ್ಟುಡೆವಾಂಟ್ರವರ ಪ್ರಕಾರ ಒಂದು ಸಮಾಜದ ಸದಸ್ಯರು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದ್ದಾರೆ. ಒಂದು ಸಮಾಜದ ಸದಸ್ಯರು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯೇ ಭಾಷೆ ಅಂತಂದು ಇ.ಎಚ್. ಸ್ಟುಡೆವಾಂಟ್ ಅಂತಂದು ಇದಾರಲ್ಲ, ಅವ್ರು ಹೇಳ್ತಾರೆ ರೀ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಬ್ಲ್ಯಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ. ಬ್ಲ್ಯಾಕ್ ಮತ್ತು ಟ್ರೆಗರ್ ಅವರ ಪ್ರಕಾರ ಒಂದು ಸಮಾಜದ ಸಂಪರ್ಕಕ್ಕಾಗಿ ಇರುವ ಯಾದೃಚ್ಛಿಕ ಮೌಖಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದ್ದಾರೆ. ಬ್ಲ್ಯಾಕ್ ಅವರು ಮತ್ತು ಟ್ರೆಗರ್ ಅವರ ಪ್ರಕಾರ ಒಂದು ಸಮಾಜದ ಸಂಪರ್ಕಕ್ಕಾಗಿ ಇರುವ ಯಾದೃಚ್ಛಿಕ ಮೌಖಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ವೆಂಡ್ರಿಚ್ರವರ ಪ್ರಕಾರ. ವೆಂಡ್ರಿಚ್ರವರ ಪ್ರಕಾರ ಭಾಷೆ ಎಂಬುದು ಒಂದು ಬಗೆಯ ಸಂಕೇತ. ಈ ಸಂಕೇತಗಳ ಮುಖಾಂತರ ಮಾನವನು ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳುವುದೇ ಭಾಷೆಯಾಗಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇರ್ತಕ್ಕಂಥದ್ದು ಎಡ್ವರ್ಡ್ ಸಫೀರ್ ಅವರ ಪ್ರಕಾರ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಿದ ಸಂಕೇತಗಳ ಒಂದು ವ್ಯವಸ್ಥೆಯ ಮೂಲಕ ಅಭಿಪ್ರಾಯಗಳನ್ನು, ಭಾವಗಳನ್ನು, ಇಷ್ಟಗಳನ್ನು ಪ್ರದಾನ ಮಾಡಲು ಇರುವ ಮನುಷ್ಯನಿಗೆ ವಿಶಿಷ್ಟವಾದ ಅವನ ಸ್ವಭಾವದ ರೀತಿಯೇ ಭಾಷೆ ಅಂತಂದು ಎಡ್ವರ್ಡ್ ಸಫೀರ್ ಅವರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಕಿಲ್ಲರ್ ಕೌಚ್ರವರ ಪ್ರಕಾರ. ಕಿಲ್ಲರ್ ಕೌಚ್ರವರು ಭಾಷೆಯ ಬಗ್ಗೆ ಏನು ವ್ಯಾಖ್ಯಾನ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಕಿಲ್ಲರ್ ಕೌಚ್ರವರ ಪ್ರಕಾರ ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಭಾಷೆ. ನೋಡಿ, ವೆರಿ ಇಂಪಾರ್ಟೆಂಟ್, ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ ಅಂತಂದು ಹೇಳ್ಬೋದು. ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಭಾಷೆ ಅಂತಂದು ಕಿಲ್ಲರ್ ಕೌಚ್ರವರು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಎಚ್.ಎ. ಗ್ಲಿಸನ್ಸ್ರವರ ಪ್ರಕಾರ. ಎಚ್.ಎ. ಗ್ಲಿಸನ್ಸ್ರವರ ಪ್ರಕಾರ ಭಾಷೆ ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ಎಸ್, ಮಾನವ ವ್ಯವಹಾರದ ಬಹುಮುಖ್ಯ ಲಕ್ಷಣ ಭಾಷೆ. ಮಾನವ ವ್ಯವಹಾರದ ಬಹುಮುಖ್ಯ ಲಕ್ಷಣವೇ ಭಾಷೆಯಾಗಿದೆ. ಆದುದರಿಂದ ಭಾಷೆಗೆ ಪ್ರೌಢ ಪ್ರಪಂಚದಲ್ಲೊಂದು ವಿಶಿಷ್ಟವಾದ ಸ್ಥಾನ ಸದಾ ಇರುತ್ತದೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ರೂಸೋ. ರೂಸೋರವರ ಪ್ರಕಾರ ಭಾಷೆ ಅಂದರೆ ಏನು ಅಂತ ನೋಡಿದರೆ ಭಾಷೆ ಎಂಬುದು ಒಂದು ಸಾಮಾಜಿಕ ಒಪ್ಪಂದ. ರೂಸೋರವರು ಹೇಳ್ತಾರೆ ರೀ, ಭಾಷೆ ಎಂಬುದು ಒಂದು ಸಾಮಾಜಿಕ ಒಪ್ಪಂದ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಎರ್ದ್ಮನ್ರವರ ಪ್ರಕಾರ. ಎಸ್, ಎರ್ದ್ಮನ್ರವರ ಪ್ರಕಾರ ಭಾಷೆ ಅಂದರೆ ಏನು ಅಂತ ಗಮನಿಸ್ಕೊಂಡಾಗ ಭಾಷೆ ಎನ್ನುವುದು ಅಭಿಪ್ರಾಯಗಳ ಅಭಿವ್ಯಕ್ತಿಯ ಒಂದು ಸಾಧನ ಅಲ್ಲ, ಅದೊಂದು ರೀತಿಯ ಆಲೋಚನೆ ಅಂತಂದು ಎರ್ದ್ಮನ್ರವರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಎಬ್ಬಿಂಗ್ ಹಾಸ್ರವರ ಪ್ರಕಾರ ಭಾಷೆ ಅಂದರೆ ಏನಂತ ನೋಡೋಣ. ಎಸ್, ಇಲ್ಲಿ ಎಬ್ಬಿಂಗ್ ಹಾಸ್ರವರ ಪ್ರಕಾರ ಭಾಷೆ ಎಂಬುದು ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಗೀತಗಳ ವ್ಯವಸ್ಥೆಯೇ ಭಾಷೆ ಅಂತಂದು ಎಬ್ಬಿಂಗ್ ಹಾಸ್ರವರು ಹೇಳಿದ್ದಾರೆ. ಯಾವಾಗ ಬೇಕಾದರೂ ಸ್ವಯಂ ಪ್ರೇರಿತವಾಗಿ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಗೀತಗಳ ವ್ಯವಸ್ಥೆಯೇ ಭಾಷೆಯಾಗೈತಿ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ದಂಡಿ. ದಂಡಿಯ ಪ್ರಕಾರ ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಲ್ಲಿ ಮುಳುಗ್ತಾ ಇತ್ತು ಅಂತ ಹೇಳ್ತಾರೆ ರೀ. ತುಂಬ ಇಂಪಾರ್ಟೆಂಟ್ ರೀ, ಇವು ಆಲ್ರೆಡಿ ಎಲ್ಲ ಕ್ವಶನ್ ಆಗ್ಯಾವ ನೋಡ್ರಿ TETಯಲ್ಲಿ. ಭಾಷೆ ಎಂಬ ಬೆಳಕು ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಲ್ಲಿ ಮುಳುಗ್ತಾ ಇತ್ತು ಅಂತಂದು ದಂಡಿ ಹೇಳ್ತಾನೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಮಾರ್ಟೀರವರ ಪ್ರಕಾರ. ಮಾರ್ಟೀರವರ ಪ್ರಕಾರ ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಗೆ ಭಾಷೆ ಅಂತ ಹೇಳ್ತಾರೆ. ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಗೆ ಭಾಷೆ ಅಂತಂದು ಮಾರ್ಟೀರವರು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಭಟ್ಟಾಕಳಂಕ. ಭಟ್ಟಾಕಳಂಕನ ಪ್ರಕಾರ ಭಾಷೆಗಳೆಲ್ಲವೂ ಭಗವಂತನಲ್ಲಿ ಸೃಷ್ಟಿಯಾಗಿವೆ ಅಂತಂದು ಇವರು ಹೇಳಿದ್ದಾರೆ. ಭಾಷೆಗಳು ದೈವಿ ಸ್ವರೂಪ ಅಥವಾ ದೈವ ಸಿದ್ಧಾಂತದ ಪ್ರತಿಪಾದಕ ಅಂತಂದು ಕೂಡ ಈ ಭಟ್ಟಾಕಳಂಕರನ್ನ ಕರೀತಾರ ಅಂತಂದು ಹೇಳಬಹುದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಹಂಬೋಲ್ಟ್ರವರ ಪ್ರಕಾರ.
ಧ್ವನಿಗಳ ಮೂಲಕ ತನ್ನ ಅಂತರಂಗವನ್ನು ಅಭಿವ್ಯಕ್ತಗೊಳಿಸಲು ಮಾಡುವ ಪ್ರಯತ್ನದ ಫಲವೇ ಭಾಷೆ ಅಂತಂದು ಹಂಬೋಲ್ಟ್ರವರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂತಹದ್ದು ಇಂಗ್ಲೀಷ್ ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ. ಆಕ್ಸ್ಫರ್ಡ್ ಇಂಗ್ಲೀಷ್ ನಿಘಂಟಿನ ಪ್ರಕಾರ ಭಾಷೆ ಅಂದರೆ ಏನು ಅಂತ ನೋಡೋಣ. ಎಸ್, ಮನುಷ್ಯನ ಯೋಜನೆಗಳನ್ನು ಅಭಿವ್ಯಕ್ತಿಗೊಳಿಸುವ ಸಲುವಾಗಿರುವ ಒಂದು ಶಬ್ದ ಸಂಯೋಜನಾ ಮಾಧ್ಯಮವೇ ಭಾಷೆ ಅಂತಂದು ಆಕ್ಸ್ಫರ್ಡ್ ಇಂಗ್ಲೀಷ್ ನಿಘಂಟಿನ ಪ್ರಕಾರ ಹೇಳಲಾಗುತ್ತೆ. And last one, Random House ನಿಘಂಟಿನ ಪ್ರಕಾರ ಭಾಷೆ ಅಂದರೆ ಏನು ಅಂತ ನೋಡಿದಾಗ, ಒಂದು ಸಮಾಜ ಅಥವಾ ರಾಷ್ಟ್ರಕ್ಕೆ ಸೇರಿದ ಅಥವಾ ಒಂದು ಭೌಗೋಳಿಕ ಪ್ರದೇಶಕ್ಕೆ ಸೇರಿದ ಅಥವಾ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿಗೆ ಸೇರಿದ ಜನರು ತಮ್ಮ ಅನುಕೂಲ ಮತ್ತು ವ್ಯವಹಾರಗಳಿಗೆ ಬಳಸುವ ಧ್ವನಿ ಸಂಕೇತಗಳ ಒಂದು ಸಾಮಾನ್ಯ ವ್ಯವಸ್ಥೆಯ ಭಾಷೆ ಅಂತಂದು ರ್ಯಾಂಡಮ್ ಹೌಸ್ ನಿಘಂಟಿನ ಪ್ರಕಾರ ನಮಗೆ ಗೊತ್ತಾಗುತ್ತೆ ಅಂತ ಹೇಳಬಹುದು. ಸೊ ಇವಿಷ್ಟು ಅನುಸುಯಾ ವಿ ಪರಗಿ ಪುಸ್ತಕ ಆಧಾರಿತ ಭಾಷೆ ಅಂದ್ರೇನು ಮತ್ತು ಭಾಷೆಯ ಪ್ರಮುಖ ವ್ಯಾಖ್ಯೆಗಳು ಆಗಿವೆ ಅಂತಂದು ಹೇಳಬಹುದು. ಈ ಒಂದು ವಿಡಿಯೋ ತುಂಬ ಒಂದು ಯೂಸ್ಫುಲ್ ಆಗೈತಿ. ಸೊ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ಈ ಒಂದು ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ವೀಡಿಯೋಸ್ಗಳು ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಬರ್ತಾ ಇರ್ತವೆ. ಜೊತೆಗೆ SSLBA PDFಸ್ಗಳು ಅದರ ಒಂದು ವೀಡಿಯೋಸ್ ಕೂಡ ಮಾಡಿ ಹಾಕ್ತಾ ಇದ್ದೀನಿ. ಸೊ ಎಲ್ಲವನ್ನು ನೋಡಿ ನೀವು ಏನಂತಂದರೆ ಸಂಪೂರ್ಣವಾಗಿ ವಿಡಿಯೋ ನೋಡಿ ನೋಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು TETಯಲ್ಲಿ 120 ಕ್ರ್ಯಾಕ್ ಮಾಡಿ ಅಂತ ಹೇಳ್ತಾ, ಓಕೆ, thank you all.